ಓಂ ಶಾಂತಿ. ಮುರಳಿಯ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ಏನು ಪ್ರತಿನಿತ್ಯ ಓದಿಸುತ್ತಾರೆ, ಈ ವಿದ್ಯಾಭ್ಯಾಸವನ್ನು ಎಂದಿಗೂ ತಪ್ಪಿಸಬಾರದು. ಈ ವಿದ್ಯಾಭ್ಯಾಸದಿಂದಲೇ ಆಂತರಿಕದ ಸಂಶಯ ದೂರವಾಗುವುದು. ಪ್ರಶ್ನೆ: ತಂದೆಯ ಮನಸ್ಸನ್ನು ಅಥವಾ ಹೃದಯವನ್ನು ಗೆಲ್ಲುವ ಯುಕ್ತಿ ಏನಾಗಿದೆ? ಉತ್ತರ: ತಂದೆಯ ಹೃದಯವನ್ನು ಗೆಲ್ಲಬೇಕಾದರೆ ಎಲ್ಲಿಯವರೆಗೆ ಸಂಗಮ ಯುಗ ಇರುವುದು ಅಲ್ಲಿಯವರೆಗೆ ತಂದೆಯ ಬಳಿ ಏನನ್ನೂ ಮುಚ್ಚಿಡಬಾರದು. ತಮ್ಮ ಕ್ಯಾರೆಕ್ಟರ್ಸ್ ಬಗ್ಗೆ ಪೂರ್ಣ ಪೂರ್ಣ ಗಮನ ಕೊಡಬೇಕು. ಒಂದು ವೇಳೆ ಯಾವುದೇ ಪಾಪಕರ್ಮವಾದರೆ ಅವಿನಾಶಿ ಸರ್ಜನ್ನಿಗೆ ತಿಳಿಸಬೇಕು, ಆಗ ಹಗುರರಾಗುತ್ತೀರಾ. ತಂದೆ ಏನು ಶಿಕ್ಷಣ ಕೊಡುತ್ತಿದ್ದಾರೆ, ಇದೇ ಅವರ ದಯೆ, ಕೃಪೆ ಅಥವಾ ಆಶೀರ್ವಾದವಾಗಿದೆ. ಅಂದಾಗ ತಂದೆಯಿಂದ ದಯೆ ಕೃಪೆ ಬೇಡುವುದಕ್ಕೆ ಬದಲಾಗಿ ಸ್ವಯಂನ ಮೇಲೆ ಕೃಪೆ ಮಾಡಿಕೊಳ್ಳಿ. ಈ ರೀತಿ ಪುರುಷಾರ್ಥ ಮಾಡಿ ತಂದೆಯ ಹೃದಯವನ್ನು ಗೆಲ್ಲಿರಿ. ಓಂ ಶಾಂತಿ. ಈಗ ಆತ್ಮೀಕ ಮಕ್ಕಳು ಇದನ್ನಂತೂ ತಿಳಿದುಕೊಂಡಿದ್ದೀರಾ, ಹೊಸ ಪ್ರಪಂಚದಲ್ಲಿ ಸುಖವಿರುವುದು, ಹಳೆಯ ಪ್ರಪಂಚದಲ್ಲಿ ದುಃಖವಿದೆ. ದುಃಖದಲ್ಲಿ ಎಲ್ಲರೂ ದುಃಖದಲ್ಲಿ ಬರುತ್ತಾರೆ, ಸುಖದಲ್ಲಿ ಎಲ್ಲರೂ ಸುಖದಲ್ಲಿ ಬರುತ್ತಾರೆ. ಸುಖದ ಪ್ರಪಂಚದಲ್ಲಿ ದುಃಖದ ಹೆಸರು ಗುರುತು ಇರುವುದಿಲ್ಲ. ಎಲ್ಲಿ ದುಃಖ ಇರುತ್ತೆ ಅಲ್ಲಿ ಸುಖದ ಹೆಸರು ಗುರುತು ಇರುವುದಿಲ್ಲ. ಎಲ್ಲಿ ಪಾಪವಿರುತ್ತೆ ಅಲ್ಲಿ ಪುಣ್ಯದ ಹೆಸರು ಗುರುತು ಇರುವುದಿಲ್ಲ. ಎಲ್ಲಿ ಪುಣ್ಯವಿರುತ್ತೆ ಅಲ್ಲಿ ಪಾಪದ ಹೆಸರು ಗುರುತು ಇರುವುದಿಲ್ಲ. ಅದು ಯಾವ ಸ್ಥಾನವಾಗಿದೆ? ಒಂದಾಗಿದೆ ಸತ್ಯಯುಗ, ಎರಡನೆಯದಾಗಿದೆ ಕಲಿಯುಗ. ಅಂದ್ರೆ ಎಲ್ಲಿ ಸತ್ಯಯುಗದಲ್ಲಿ ಪುಣ್ಯ ಇರುತ್ತೆ, ಪಾಪ ಇರುವುದಿಲ್ಲ. ಕಲಿಯುಗದಲ್ಲಿ ಪಾಪ ಇದೆ, ಪುಣ್ಯ ಇಲ್ಲ. ಸತ್ಯಯುಗದಲ್ಲಿ ಸುಖ ಇರುತ್ತೆ, ದುಃಖ ಇರೋದಿಲ್ಲ. ಈ ಕಲಿಯುಗದಲ್ಲಿ ದುಃಖವೇ ದುಃಖವಿದೆ. ಇದಂತೂ ತಾವು ಮಕ್ಕಳ ಬುದ್ಧಿಯಲ್ಲಿ ಅವಶ್ಯವಾಗಿ ಇರಬೇಕು. ಈಗ ದುಃಖದ ಸಮಯ ಪೂರ್ಣವಾಗುವುದು ಮತ್ತು ಸತ್ಯಯುಗಕ್ಕಾಗಿ ತಯಾರಿ ನಡೆಯುತ್ತಿದೆ. ನಾವು ಈಗ ಈ ಪತಿತ ಕೊಳಕಿನ ಪ್ರಪಂಚದಿಂದ ಆ ಕಡೆ ಸತ್ಯಯುಗ ಅಂದ್ರೆ ಅರ್ಥ ರಾಮರಾಜ್ಯದಲ್ಲಿ ಹೋಗುತ್ತಿದ್ದೇವೆ. ಹೊಸ ಪ್ರಪಂಚದಲ್ಲಿ ಸುಖ, ಹಳೆಯ ಪ್ರಪಂಚದಲ್ಲಿ ದುಃಖವಿರುವುದು. ಈ ರೀತಿಯಲ್ಲ, ಯಾರು ಸುಖವನ್ನು ಕೊಡುತ್ತಾರೆ ಅವರೇ ದುಃಖವನ್ನು ಕೊಡುತ್ತಾರೆ ಎಂದಲ್ಲ.
ಸುಖವನ್ನು ತಂದೆ ಕೊಡುತ್ತಾರೆ, ದುಃಖವನ್ನ ಮಾಯಾ ರಾವಣ ಕೊಡುತ್ತಾರೆ. ಆ ಶತ್ರುವಿನ ಗೊಂಬೆಯನ್ನ ಪ್ರತಿ ವರ್ಷ ಸುಡುತ್ತಾರೆ. ದುಃಖ ಕೊಡುವಂತಹವರನ್ನ ಸದಾ ಸುಡಲಾಗುವುದು. ಮಕ್ಕಳು ತಿಳಿದುಕೊಂಡಿದ್ದೀರಾ, ಯಾವಾಗ ಅವರ ರಾಜ್ಯ ಪೂರ್ಣವಾಗುವುದು ಆಗ ಸದಾಕಾಲಕ್ಕಾಗಿ ಸಮಾಪ್ತಿಯಾಗುವುದು. ಪಂಚವಿಕಾರಗಳು ಎಲ್ಲರಿಗೂ ಆದಿ ಮಧ್ಯ ಅಂತ್ಯದಲ್ಲಿ ದುಃಖವನ್ನೇ ಕೊಡುತ್ತಾ ಬಂದಿವೆ. ತಾವು ಇಲ್ಲಿ ಕುಳಿತಿದ್ದೀರಾ, ಆದರೂ ತಮ್ಮ ಬುದ್ಧಿಯಲ್ಲಿ ಇದೇ ಇದೆ, ನಾವು ಬಾಬನ ಬಳಿ ಹೋಗಬೇಕು ಎಂದು. ರಾವಣನಿಗೆ ತಾವು ತಂದೆ ಎಂದು ಹೇಳುವುದಿಲ್ಲ ಎಂದಾದರೂ ಕೇಳಿದ್ದೀರಾ? ರಾವಣನಿಗೆ ಪರಂಪಿತ ಪರಮಾತ್ಮ ಎಂದು ಯಾರಾದರೂ ಹೇಳುವುದನ್ನ ಎಂದಿಗೂ ಇಲ್ಲ. ಕೆಲವರು ತಿಳಿದುಕೊಳ್ಳುತ್ತಾರೆ ಲಂಕೆಯಲ್ಲಿ ರಾವಣ ಇದ್ದ ಎಂದು. ತಂದೆ ಹೇಳುತ್ತಾರೆ ಈ ಪೂರ್ತಿ ಪ್ರಪಂಚವೇ ಲಂಕೆಯಾಗಿದೆ. ಹೇಳ್ತಾರೆ ವಾಸ್ಕೋಡಿ ಗಾಮ ಚಕ್ಕರ್ ಹಾಕಿದ್ರು ಸ್ಟೀಮರ್ ಬೋಟಿನ ಮೂಲಕ ಎಂದು. ಯಾವ ಸಮಯದಲ್ಲಿ ಅವರು ಚಕ್ಕರ್ ಹಾಕಿದ್ರು ಆ ಸಮಯದಲ್ಲಿ ಏರೋಪ್ಲೇನ್ ಇರಲಿಲ್ಲ, ಟ್ರೈನು ಸಹ ಸ್ಟೀಮಲ್ಲೇ ನಡೆಯುತ್ತಿತ್ತು, ಕರೆಂಟು ಬೇರೆ ವಸ್ತು ಆಗಿದೆ. ಈಗ ತಂದೆ ಹೇಳುತ್ತಾರೆ ಪ್ರಪಂಚ ಅಂತೂ ಇರುವುದು ಒಂದೇ, ಅದೇನೇ ಹೊಸದರಿಂದ ಹಳೆಯದು, ಹಳೆಯದರಿಂದ ಹೊಸದಾಗತ್ತೆ. ಈ ರೀತಿ ಹೇಳೋದಿಲ್ಲ ಸ್ಥಾಪನೆ ಪಾಲನೆ ವಿನಾಶ ಎಂದು. ಮೊದಲು ಸ್ಥಾಪನೆ, ನಂತರ ವಿನಾಶ, ಅನಂತರ ಪಾಲನೆ. ಇದು ಸರಿಯಾದ ಅಕ್ಷರವಾಗಿದೆ. ನಂತರ ರಾವಣನ ಪಾಲನೆ ಪ್ರಾರಂಭವಾಗುವುದು ದ್ವಾಪರಯುಗದಿಂದ. ಸುಳ್ಳು ವಿಕಾರಿ ಪತಿತರಾಗುವ ಪಾಲನೆ ಅದಾಗಿದೆ. ಅದರಿಂದ ಎಲ್ಲರೂ ದುಃಖಿಗಳಾಗುತ್ತಾರೆ. ತಂದೆಯಂತೂ ಎಂದಿಗೂ ಯಾರಿಗೂ ದುಃಖ ಕೊಡುವುದಿಲ್ಲ. ಇಲ್ಲಂತೂ ತಮೋ ಪ್ರಧಾನರಾಗುವ ಕಾರಣದಿಂದಾಗಿ ತಂದೆಗೆ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ನೋಡಿ ಏನಾಗಿದ್ದಾರೆ. ಇದಂತೂ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ನಡೆಯುತ್ತಾ ತಿರುಗಾಡುತ್ತಾ ತಮ್ಮ ಬುದ್ಧಿಯಲ್ಲಿಯೂ ಇರಬೇಕು. ಇದಂತೂ ಬಹಳ ಸಹಜ, ಕೇವಲ ತಂದೆಯ ಮಾತಾಗಿದೆ. ಮುಸಲ್ಮಾನರು ಸಹ ಹೇಳುತ್ತಾರೆ, ಎದ್ದ ಕೂಡಲೇ ಅಲ್ಲಾಹನನ್ನು ನೆನಪು ಮಾಡಿ ಎಂದು. ಸ್ವಯಂ ಬೆಳಗ್ಗೆ ಬೆಳಗ್ಗೆ ಎದ್ದೋಳುತ್ತಾರೆ. ಅವರು ಹೇಳುತ್ತಾರೆ ಅಲ್ಲಾಹ ಅಥವಾ ಖುದಾನನ್ನು ನೆನಪು ಮಾಡಿ ಎಂದು. ತಾವು ಹೇಳುತ್ತೀರಾ ತಂದೆಯನ್ನು ನೆನಪು ಮಾಡಿ ಎಂದು. ಬಾಬಾ ಎಂಬ ಅಕ್ಷರ ಬಹಳ ಮಧುರವಾಗಿದೆ. ಅಲ್ಲಾಹ್ ಎಂದು ಹೇಳುವುದರಿಂದ ಆಸ್ತಿಯ ನೆನಪು ಬರುವುದಿಲ್ಲ. ತಂದೆ ಎಂದು ಹೇಳುವುದರಿಂದ ಆಸ್ತಿಯ ನೆನಪಾಗುವುದು. ಮುಸಲ್ಮಾನರು ತಂದೆ ಎಂದು ಹೇಳುವುದಿಲ್ಲ. ಅವರು ಕೇವಲ ಅಲ್ಲಾ ಮಿಯಾ ಎಂದು ಹೇಳುತ್ತಾರೆ, ಮಿಯಾ ಬೀಬಿ ಎಂದು. ಈ ಎಲ್ಲ ಅಕ್ಷರಗಳು ಭಾರತದಲ್ಲಿ ಇದೆ. ಪರಂಪಿತ ಪರಮಾತ್ಮ ಎಂದು ಹೇಳುವುದರಿಂದಲೇ ಶಿವಲಿಂಗದ ನೆನಪಾಗುವುದು. ಯುರೋಪವಾಸಿಗಳು ಗಾಡ್ ಫಾದರ್ ಎಂದು ಹೇಳುತ್ತಾರೆ. ಭಾರತದಲ್ಲಂತೂ ಕಲ್ಲುಗಳಿಗೂ ಸಹ ಭಗವಂತ ಎಂದು ತಿಳಿದು ಪೂಜಿಸುತ್ತಾರೆ. ಶಿವಲಿಂಗವನ್ನು ಕೂಡ ಕಲ್ಲಿನಿಂದಲೇ ತಯಾರು ಮಾಡುತ್ತಾರೆ. ಶಿವಲಿಂಗ ಕಲ್ಲಿನದೇ ಇರುತ್ತೆ.
ತಿಳ್ಕೊಳ್ತಾರೆ ಈ ಕಲ್ಲಲ್ಲಿ ಭಗವಂತ ಕುಳಿತಿದ್ದಾರೆ ಎಂದು. ಭಗವಂತನನ್ನು ನೆನಪು ಮಾಡಿದಾಗ ಆ ಕಲ್ಲೇ ಸನ್ಮುಖದಲ್ಲಿ ಬರುವುದು. ಕಲ್ಲನ್ನು ಭಗವಂತ ಎಂದು ತಿಳಿದು ಪೂಜಿಸುತ್ತಾರೆ. ಆ ಕಲ್ಲು ಎಲ್ಲಿಂದ ಬಂತು? ಬೆಟ್ಟಗಳ ಜರಿಯಿಂದ ನೀರ್ ಬಿದ್ದು ಬಿದ್ದು ಅದು ಚೆನ್ನಾಗಿ ಲಿಂಗಾಕಾರದಲ್ಲಿ ತಯಾರಾಗಿರತ್ತೆ. ಸೊ ಅದು ಮೂರ್ತಿಯ ರೂಪದಲ್ಲಿ ತಗೊಂಡು ಬಂದು ಇಟ್ಟು ಪೂಜೆ ಮಾಡುತ್ತಾರೆ. ಇದು ನಂತರ ಹೇಗೆ ಸ್ವಾಭಾವಿಕ ವಿನಾಶವೂ ಆಗುವುದು. ದೇವಿ ದೇವತೆಗಳ ಮೂರ್ತಿ ಆ ರೀತಿ ಇರುವುದಿಲ್ಲ. ಕಲ್ಲುಗಳನ್ನ ಕುಟ್ಟಿ ಕುಟ್ಟಿ ಕಿವಿ, ಮೂಗು, ಬಾಯಿ, ಕಣ್ಣು ಎಲ್ಲವನ್ನ ಎಷ್ಟು ಸುಂದರ ಮಾಡುತ್ತಾರೆ. ಖರ್ಚು ಬಹಳ ಮಾಡುತ್ತಾರೆ. ಶಿವತಂದೆಯ ಮೂರ್ತಿ ತಯಾರು ಮಾಡಲು ಯಾವುದೇ ಖರ್ಚಿನ ಮಾತು ಇಲ್ಲ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವಂತೂ ದೇವಿ ದೇವತೆಗಳು ಚೈತನ್ಯದಲ್ಲಿ ಸ್ವಯಂ ತಯಾರಾಗುತ್ತಿದ್ದೇವೆ. ಚೈತನ್ಯದಲ್ಲಿ ಇದ್ದಾಗ ಪೂಜೆ ಆಗುವುದಿಲ್ಲ. ಯಾವಾಗ ಕಲ್ಲು ಬುದ್ಧಿ ಉಳ್ಳವರಾಗುತ್ತೇವೆ ಆಗ ಕಲ್ಲುಗಳ ಪೂಜೆ ಮಾಡುತ್ತಾರೆ. ಚೈತನ್ಯವಾಗಿದ್ದಾಗ ಪೂಜ್ಯರಾಗಿರುತ್ತೇವೆ, ಅನಂತರ ಪೂಜಾರಿಗಳಾಗುತ್ತೇವೆ. ಅಲ್ಲಿ ಯಾರು ಪೂಜಾರಿಗಳು ಇರುವುದಿಲ್ಲ. ಸತ್ಯಯುಗದಲ್ಲಿ ಕಲ್ಲಿನ ಮೂರ್ತಿಗಳು ಇರುವುದಿಲ್ಲ. ಅಲ್ಲಿನ ಪೂಜೆ ಮಾಡುವ ಅವಶ್ಯಕತೆಯೂ ಅಲ್ಲಿ ಇರುವುದಿಲ್ಲ. ಯಾರು ಚೈತನ್ಯದಲ್ಲಿ ಇರುತ್ತಾರೆ ಅವರ ಸ್ಮಾರಕಕ್ಕಾಗಿ ಕಲ್ಲುಗಳನ್ನ ಇಡುತ್ತಾರೆ. ಈಗ ಈ ದೇವಿ ದೇವತೆಗಳ ಕಥೆಯ ಬಗ್ಗೆ ತಮಗೆ ಗೊತ್ತಿದೆ. ಈ ದೇವಿ ದೇವತೆಗಳ ಜೀವನ ಕತೆ ಏನಾಗಿತ್ತು ಎಂದು. ಮತ್ತೆಯೂ ಸಹ ಅದೇ ಪುನರಾವರ್ತನೆ ಆಗುವುದು. ಮೊದಲು ಈ ಜ್ಞಾನ ಚಕ್ಷು ಇರಲಿಲ್ಲ, ಆಗ ಹೇಗೆ ಕಲ್ಲು ಬುದ್ಧಿ ಉಳ್ಳವರಾಗಿದ್ದೀರಿ. ಈಗ ತಂದೆಯ ಮೂಲಕ ಯಾವ ಜ್ಞಾನ ಸಿಕ್ಕಿದೆ, ಜ್ಞಾನ ಅಂತೂ ಒಂದೇ ಆಗಿದೆ, ಆದರೆ ತೆಗೆದುಕೊಳ್ಳುವವರು ನಂಬರ್ ವಾರಾಗಿದ್ದಾರೆ. ನಿಮ್ಮದು ರುದ್ರಮಾಲೆಯೂ ಕೂಡ ಈ ಧಾರಣೆಯ ಅನುಸಾರವಾಗಿಯೇ ತಯಾರಾಗುವುದು. ಒಂದು ರುದ್ರಮಾಲೆ, ಮತ್ತೊಂದು ರುಂಡಮಾಲೆ. ಒಂದಾಗಿದೆ ಸಹೋದರರ ಮಾಲೆ, ಮತ್ತೊಂದಾಗಿದೆ ಸಹೋದರ ಮತ್ತು ಸಹೋದರಿಯರ ಮಾಲೆ. ಇದಂತೂ ಬುದ್ಧಿಯಲ್ಲಿ ಬರುತ್ತೆ, ನಾವಾತ್ಮರು ಬಹಳ ಚಿಕ್ಕ ಚಿಕ್ಕ ಬಿಂದುವಿನಂತೆ ಇದ್ದೇವೆ. ಗಾಯನವೂ ಇದೆ, ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುತ್ತಿರುವ ನಕ್ಷತ್ರ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಆತ್ಮರು ಚೈತನ್ಯವಾಗಿದ್ದೇವೆ, ಒಂದು ಚಿಕ್ಕ ನಕ್ಷತ್ರದ ಸಮಾನರಾಗಿದ್ದೇವೆ. ಯಾವಾಗ ಗರ್ಭದಲ್ಲಿ ಪ್ರವೇಶ ಮಾಡುತ್ತೇವೆ, ಮೊದಲು ಎಷ್ಟು ಚಿಕ್ಕ ಪಿಂಡ ತಯಾರಾಗತ್ತೆ, ಅನಂತರ ಎಷ್ಟು ದೊಡ್ಡದಾಗತ್ತೆ. ಅದೇ ಆತ್ಮ ತನ್ನ ಶರೀರದ ಮೂಲಕ ಅವಿನಾಶಿ ಪಾತ್ರವನ್ನು ಅಭಿನಯಿಸುತ್ತಾ ಇರುವುದು. ಈ ಶರೀರವನ್ನ ಮತ್ತೆ ಎಲ್ಲರೂ ನೆನಪು ಮಾಡಲು ತೊಡಗುತ್ತಾರೆ. ಈ ಶರೀರ ಒಳ್ಳೆಯದು ಕೆಟ್ಟದ್ದು ಇದ್ದ ಕಾರಣ ಎಲ್ಲರಿಗೂ ಆಕರ್ಷಣೆ ಮಾಡುತ್ತದೆ. ಸತ್ಯಯುಗದಲ್ಲಿ ಈ ರೀತಿ ಹೇಳುವುದಿಲ್ಲ, ಆತ್ಮ ಅಭಿಮಾನಿ ಆಗಿ ಎಂದು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು ಹೇಳುವುದಿಲ್ಲ.
ಈ ಜ್ಞಾನ ತಮಗೆ ಈಗಲೇ ಸಿಗುವುದು. ಏಕೆಂದರೆ ತಾವು ತಿಳಿದುಕೊಂಡಿದ್ದೀರಾ, ಈಗ ಆತ್ಮ ಪತಿತ ಆಗಿದೆ. ಪತಿತ ಆಗಿರುವ ಕಾರಣದಿಂದಾಗಿ ಏನೂ ಕೆಲಸ ಮಾಡಿದರೂ ಅದೆಲ್ಲವೂ ಉಲ್ಟಾ ಆಗುವುದು. ತಂದೆ ಸುಲ್ಟಾ ಕೆಲಸವನ್ನು ಮಾಡಿಸುತ್ತಾರೆ, ಮಾಯೆ ಉಲ್ಟಾ ಕೆಲಸಗಳನ್ನ ಮಾಡಿಸುತ್ತದೆ. ಎಲ್ಲದಕ್ಕಿಂತ ಉಲ್ಟಾ ಕೆಲಸವಾಗಿದೆ ತಂದೆಯನ್ನು ಸರ್ವವ್ಯಾಪಿ ಎಂದು ಹೇಳುವುದು. ಆತ್ಮ ಯಾವ ಪಾತ್ರವನ್ನು ಅಭಿನಯಿಸುತ್ತದೆ ಅದು ಅವಿನಾಶಿಯಾಗಿದೆ. ಆತ್ಮನನ್ನು ಸುಡಲಾಗುವುದಿಲ್ಲ. ಪೂಜೆಯೂ ಮಾಡುತ್ತಾರೆ, ಶರೀರವನ್ನು ಸುಡಲಾಗುವುದು. ಆತ್ಮ ಯಾವಾಗ ಶರೀರ ಬಿಡುವುದು ಆಗ ಶರೀರವನ್ನು ಸುಡುತ್ತಾರೆ. ಆತ್ಮ ಮತ್ತೊಂದು ಶರೀರದಲ್ಲಿ ಪ್ರವೇಶ ಮಾಡುತ್ತದೆ. ಆತ್ಮವಿಲ್ಲದೆ ಶರೀರ ಎರಡು ನಾಲ್ಕು ದಿನವೂ ಸಹ ಇರುವುದಿಲ್ಲ, ಇಡಲಾಗುವುದಿಲ್ಲ. ಕೆಲವರಂತೂ ಮತ್ತೆ ಶರೀರಕ್ಕೆ ಔಷಧಗಳನ್ನ ಹಾಕಿ ಇಟ್ಟು ಬಿಡುತ್ತಾರೆ. ಆದರೆ ಲಾಭ ಏನು? ಕ್ರಿಶ್ಚಿಯನ್ನರ ಒಬ್ಬ ಸೇಂಟ್ ಜೇವಿಯರ್ ಇದ್ರು, ಹೇಳ್ತಿದ್ರು ಅವರ ಶರೀರ ಈಗಲೂ ಇಡಲಾಗಿದೆ ಎಂದು. ಅವರದ್ದು ಹೇಗೆ ಮಂದಿರ ತಯಾರು ಮಾಡಿದ್ದಾರೆ, ಯಾರಿಗೂ ತೋರಿಸುವುದಿಲ್ಲ, ಕೇವಲ ಅವರ ಕಾಲುಗಳನ್ನು ತೋರಿಸುತ್ತಾರೆ. ಹೇಳ್ತಾರೆ, ಯಾರಾದರೂ ಕಾಲು ಟಚ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಕಾಯಿಲೆ ಬರಲ್ಲ, ಯಾರು ಟಚ್ ಮಾಡ್ತಾರೆ ಅವರಿಗೆ ಕಾಯಿಲೆ ಬರಲ್ಲ ಅಂತ ಹೇಳ್ತಾರೆ. ಕಾಲುಗಳನ್ನು ಸ್ಪರ್ಶಿಸುವುದರಿಂದ ಕಾಯಿಲೆಯಿಂದಲೇ ಹಗುರವಾಗ್ತಾರೆ ಅಂದರೆ ತಿಳ್ಕೊಳ್ತಾರೆ ಅವರ ಕೃಪೆ ಎಂದು. ತಂದೆ ಹೇಳುತ್ತಾರೆ, ಭಾವನೆಗೆ ಫಲ ಅಂತೂ ಸಿಗತ್ತೆ ಅಲ್ವಾ? ನಿಶ್ಚಯ ಬುದ್ಧಿ ಇರುವುದರಿಂದ ಸ್ವಲ್ಪ ಲಾಭ ಆಗಬಹುದು. ಬಾಕಿ ಈ ರೀತಿಯೂ ಆಗತ್ತೆ, ಬಹಳಷ್ಟು ಜನ ಅಲ್ಲಿ ಹೋಗ್ತಾರೆ, ಮೇಳ ಆಗತ್ತೆ. ತಂದೆಯೂ ಇಲ್ಲಿ ಬಂದಿದ್ದಾರೆ, ಮತ್ತೆಯೂ ಸಹ ಅಷ್ಟೊಂದು ಜನ ಇಲ್ಲಿಲ್ಲ. ತುಂಬ ಜನ ಸೇರ್ಲಿಕ್ಕೆ ಅಷ್ಟು ದೊಡ್ಡ ಪೂರ್ತಿ ವಿಶ್ವದ ಆತ್ಮಗಳು ಸೇರ್ಲಿಕ್ಕೆ ಜಾಗನೂ ಬೇಕಲ್ವಾ? ಯಾವಾಗ ಬಹಳಷ್ಟು ಜನ ಆಗುವ ಸಮಯ ಬರತ್ತೆ, ಆಗ ವಿನಾಶ ಆಗತ್ತೆ. ಇದು ಸಹ ಡ್ರಾಮಾ ತಯಾರಾಗಿದೆ. ಇದರ ಆದಿ ಮತ್ತು ಅಂತ್ಯ ಇಲ್ಲ. ಹಾ, ವೃಕ್ಷ ಜಡ ಜಡೀಭೂತ ಅವಸ್ಥೆ ಆಗತ್ತೆ, ಅಂದ್ರೆ ಅರ್ಥ ತಮೋ ಪ್ರಧಾನ ಆಗತ್ತೆ. ಆಗ ಈ ವೃಕ್ಷ ಪರಿವರ್ತನೆ ಆಗುತ್ತೆ. ಎಷ್ಟು ಬೇಹದ್ದಿನ ದೊಡ್ಡ ವೃಕ್ಷವಾಗಿದೆ. ಮೊದಲು ಅವರೇ ಬರ್ತಾರೆ, ಯಾರು ಮೊಟ್ಟ ಮೊದಲು ನಂಬರ್ನಲ್ಲಿ ಹೋಗುತ್ತಾರೆ, ನಂಬರ್ ವಾರಾಗಂತೂ ಬರ್ತಾರೆ ಅಲ್ವಾ? ಈಗ ಸೂರ್ಯವಂಶೀಯರಂತೂ ಎಲ್ಲರೂ ಒಟ್ಟಿಗೆ ಬರುವುದಿಲ್ಲ, ಚಂದ್ರವಂಶೀಯರು ಎಲ್ಲರೂ ಒಟ್ಟಿಗೆ ಬರುವುದಿಲ್ಲ. ನಂಬರ್ ವಾರಾಗಿ ಮಾಲೆಯ ಅನುಸಾರವಾಗಿಯೇ ಬರುತ್ತಾರೆ. ಪಾತ್ರಧಾರಿಗಳೆಲ್ಲರೂ ಒಟ್ಟಿಗೆ ಹೇಗೆ ಬರುತ್ತಾರೆ? ಒಮ್ಮೆಲೆ ಆಟವೇ ಕೆಟ್ಟು ಹೋಗುವುದು. ಈ ಆಟ ಬಹಳ ಆಕ್ಯುರೇಟ್ ಆಗಿ ತಯಾರಾಗಿದೆ. ಇದರಲ್ಲಿ ಯಾವುದೇ ಪರಿವರ್ತನೆ ಆಗಲು ಸಾಧ್ಯವಿಲ್ಲ.
ಮಧುರಾತಿ ಮಧುರ ಮಕ್ಕಳು ಯಾವಾಗ ಇಲ್ಲಿ ಕುಳಿತುಕೊಳ್ಳುತ್ತೀರಾ ಆಗ ಬುದ್ಧಿಯಲ್ಲಿ ಇದೇ ನೆನಪಿರಬೇಕು. ಅನ್ಯ ಸತ್ಸಂಗಗಳಲ್ಲಿ ಬೇರೆ ಮಾತುಗಳು ಬುದ್ಧಿಯಲ್ಲಿ ಬರುತ್ತದೆ. ಇಲ್ಲಂತೂ ಒಂದೇ ವಿದ್ಯಾಭ್ಯಾಸ, ಇದರಿಂದ ನಿಮ್ಮ ಸಂಪಾದನೆಯಾಗುವುದು. ಆ ಶಾಸ್ತ್ರಗಳನ್ನ ಓದುವುದರಿಂದ ಸಂಪಾದನೆ ಆಗುವುದಿಲ್ಲ. ಹಾ, ಸ್ವಲ್ಪ ಒಳ್ಳೆ ಗುಣಗಳು ಅವರಲ್ಲಿ ಧಾರಣೆ ಆಗಬಹುದು. ಗ್ರಂಥ ಓದಲು ಕುಳಿತುಕೊಂಡಾಗ ಆ ರೀತಿಯಲ್ಲ ಎಲ್ಲರೂ ನಿರ್ವಿಕಾರಿಗಳಾಗಿರುತ್ತಾರೆ ಎಂದಲ್ಲ. ತಂದೆ ಹೇಳುತ್ತಾರೆ, ಈ ಪ್ರಪಂಚದಲ್ಲಿ ಎಲ್ಲರೂ ಭ್ರಷ್ಟಾಚಾರದಿಂದ ಜನ್ಮ ಪಡೆದುಕೊಳ್ಳುತ್ತಾರೆ. ತಾವು ಮಕ್ಕಳನ್ನ ಯಾರಾದರೂ ಕೇಳುತ್ತಾರೆ ಅಲ್ಲಿ ಜನ್ಮ ಹೇಗಾಗತ್ತೆ ಎಂದು. ಅವರಿಗೆ ಹೇಳಿ, ಅಲ್ಲಂತೂ ಪಂಚವಿಕಾರಗಳು ಇರುವುದೇ ಇಲ್ಲ. ಯೋಗ ಬಲದಿಂದ ಮಕ್ಕಳ ಜನ್ಮವಾಗುವುದು. ಮೊದಲೇ ಸಾಕ್ಷಾತ್ಕಾರ ಆಗತ್ತೆ, ಈಗ ಮಗು ಬರುವುದಿದೆ ಎಂದು. ಅಲ್ಲಿ ವಿಕಾರದ ಮಾತು ಇರುವುದಿಲ್ಲ. ಇಲ್ಲಂತೂ ಮಕ್ಕಳನ್ನ ಮಾಯೆ ಬೀಳಿಸುತ್ತದೆ. ಕೆಲವರಂತೂ ತಂದೆಗೆ ಬಂದು ಹೇಳು ಹೇಳ್ತಾರೆ, ಹೇಳಲಿಲ್ಲ ಎಂದರೆ ಒಂದಕ್ಕೆ ನೂರರಷ್ಟು ಶಿಕ್ಷೆ ಅನುಭವಿಸಬೇಕಾಗುವುದು. ತಂದೆಯಂತೂ ಎಲ್ಲ ಮಕ್ಕಳಿಗೂ ಹೇಳುತ್ತಾರೆ, ಯಾವುದೇ ಪಾಪಕರ್ಮವಾಯಿತೆಂದರೆ ತಂದೆಗೆ ತಕ್ಷಣ ತಿಳಿಸಬೇಕು. ತಂದೆ ಅವಿನಾಶಿ ವೈದ್ಯ ಆಗಿದ್ದಾರೆ. ಸರ್ಜನ್ಗೆ ಹೇಳುವುದರಿಂದ ತಾವು ಹಗುರರಾಗುತ್ತೀರಾ. ಎಲ್ಲಿಯವರೆಗೆ ಸಂಗಮಯುಗ ಇರುವುದು ಅಲ್ಲಿಯವರೆಗೆ ತಂದೆಯಿಂದ ಏನನ್ನೂ ಮುಚ್ಚಿಡಬಾರದು. ಏನಾದರೂ ಮುಚ್ಚಿಟ್ಟಿದ್ದೀರಾ ಎಂದರೆ ತಂದೆಯ ಮನಸ್ಸನ್ನ, ತಂದೆಯ ಹೃದಯವನ್ನು ಗೆಲ್ಲಲು ಸಾಧ್ಯವಿಲ್ಲ. ಪೂರ್ತಿ ಆಧಾರ ಪುರುಷಾರ್ಥದ ಮೇಲೆ ಇದೆ. ಶಾಲೆಯಲ್ಲಿ ಬರುವುದೇ ಇಲ್ಲವೆಂದರೆ ಚರಿತ್ರೆ ಹೇಗೆ ಸುಧಾರಣೆ ಆಗುವುದು? ಈ ಸಮಯದಲ್ಲಿ ಎಲ್ಲರ ಚರಿತ್ರೆ, ಕ್ಯಾರೆಕ್ಟರ್ಸು ಕೆಟ್ಟು ಹೋಗಿದೆ. ವಿಕಾರವೇ ಮೊದಲ ನಂಬರಿನ ಕೆಟ್ಟ ಚರಿತ್ರೆಯಾಗಿದೆ, ಕ್ಯಾರೆಕ್ಟರ್ಸ್ ಆಗಿದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಮಕ್ಕಳೇ, ಕಾಮವಿಕಾರ ನಿಮ್ಮ ಶತ್ರುವಾಗಿದೆ. ಮೊದಲು ಕೂಡ ಗೀತೆಯ ಜ್ಞಾನವನ್ನು ಕೇಳಿದ್ದೀರಿ. ಈ ಮಾತುಗಳು ಎಲ್ಲರಿಗೂ ತಿಳುವಳಿಕೆಯಲ್ಲಿ ಬರುವುದಿಲ್ಲ. ಈಗ ತಂದೆ ಡೈರೆಕ್ಟ್ ಆಗಿ ಗೀತೆಯನ್ನು ತಿಳಿಸುತ್ತಿದ್ದಾರೆ. ಈಗ ತಂದೆ ತಾವು ಮಕ್ಕಳಿಗೆ ದಿವ್ಯ ಬುದ್ಧಿಯನ್ನು ಕೊಟ್ಟಿದ್ದಾರೆ ಅಂದಾಗ ಭಕ್ತಿಯ ಹೆಸರನ್ನು ಕೇಳುತ್ತಿದ್ದಂತೆಯೇ ನಗು ಬರುತ್ತೆ, ಏನೇನ್ ಮಾಡ್ತಾ ಇದ್ವಿ ಅಂತ ಹೇಳಿ. ಈಗಂತೂ ತಂದೆ ಶಿಕ್ಷಣ ಕೊಡುತ್ತಿದ್ದಾರೆ. ಇದರಲ್ಲಿ ದಯೆ, ಕೃಪೆ ಅಥವಾ ಆಶೀರ್ವಾದದ ಮಾತು ಇರುವುದಿಲ್ಲ. ಸ್ವಯಂ ಸ್ವಯಂನ ಮೇಲೆ ದಯೆ, ಕೃಪೆ ಅಥವಾ ಆಶೀರ್ವಾದ ಮಾಡಿಕೊಳ್ಳಬೇಕು. ತಂದೆಯಂತೂ ಪ್ರತಿ ಮಗುವಿಗೂ ಪುರುಷಾರ್ಥ ಮಾಡಿಸುತ್ತಾರೆ. ಕೆಲವರಂತೂ ಪುರುಷಾರ್ಥ ಮಾಡಿ ತಂದೆಯ ಮನಸ್ಸನ್ನು ಗೆಲ್ಲುತ್ತಾರೆ. ಕೆಲವರಂತೂ ಪುರುಷಾರ್ಥ ಮಾಡುತ್ತಾ ಮಾಡುತ್ತಾ ಸತ್ತು ಹೋಗುತ್ತಾರೆ. ಅಂದ್ರೆ ಬಾಬನ ಜ್ಞಾನವನ್ನೇ ಬಿಟ್ಟು ಹೋಗ್ಬಿಡ್ತಾರೆ. ಕೆಲವರು ಬಹಳ ಚೆನ್ನಾಗಿ ಪುರುಷಾರ್ಥ ಮಾಡ್ತಾರೆ. ತಂದೆಯಂತೂ ಪ್ರತಿ ಸಮಯ ಎಲ್ಲ ಮಕ್ಕಳಿಗೂ ಒಂದೇ ಸಮಾನ ಓದಿಸುತ್ತಾರೆ.
ಕೆಲವು ಸಮಯದಲ್ಲಿ ಅಂತಹ ಗುಹ್ಯ ಮಾತುಗಳನ್ನು ತಂದೆ ಹೇಳುತ್ತಾರೆ. ಹಳೆಯ ಸಂಶಯ ಏನೂ ಇದ್ದರೂ ಮಕ್ಕಳಲ್ಲಿ ಅದು ಸಮಾಪ್ತಿಯಾಗತ್ತೆ, ಮತ್ತೆ ಎದ್ದು ನಿಲ್ಲುತ್ತಾರೆ, ಒಳ್ಳೆ ಪುರುಷಾರ್ಥ ಮಾಡಲು ತೊಡಗುತ್ತಾರೆ. ಆದ್ದರಿಂದ ಬಾಬಾರವರ ಈ ವಿದ್ಯಾಭ್ಯಾಸವನ್ನು ಎಂದಿಗೂ ತಪ್ಪಿಸಬಾರದು. ಮುಖ್ಯವಾಗಿ ತಂದೆಯ ನೆನಪು, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಯಾರು ಏನೇ ಕೆಟ್ಟ ಮಾತುಗಳನ್ನು ಹೇಳಿದರೂ ಕೇಳಿ ಕೇಳದಂತೆ ಇರಬೇಕು. ಕೆಟ್ಟದ್ದನ್ನು ನೋಡಬಾರದು, ಹೇಳಬಾರದು, ಕೇಳಬಾರದು, ನೋಡಬಾರದು. ಶ್ರೇಷ್ಠ ಪದವಿಯನ್ನು ಪಡೆಯಬೇಕಾದರೆ ಮಾನ, ಅಪಮಾನ, ದುಃಖ, ಸುಖ, ಸೋಲು, ಗೆಲುವು ಎಲ್ಲವನ್ನು ಅವಶ್ಯವಾಗಿ ಸಹನೆ ಮಾಡಿಕೊಳ್ಳಬೇಕು. ತಂದೆ ಎಷ್ಟು ಯುಕ್ತಿಗಳನ್ನು ತಿಳಿಸುತ್ತಾರೆ, ಮತ್ತೆಯೂ ಸಹ ಮಕ್ಕಳು ತಂದೆ ತಿಳಿಸಿರುವಂತಹ ಈ ಜ್ಞಾನವನ್ನ ಕೇಳಿ ಕೇಳದಂತೆ ಇರುತ್ತಾರೆ. ಯಾವ ಪದವಿಯನ್ನು ಪಡೆಯುತ್ತಾರೆ ಅಂತವರು? ಕೇಳಿದ್ರು ಕೇಳದಂತೆ ಇರುವವರು ಏನ್ ಪದವಿ ಪಡ್ಕೊಳ್ತಾರೆ? ತಂದೆ ಹೇಳುತ್ತಾರೆ, ಎಲ್ಲಿಯವರೆಗೆ ಅಶರೀರಿ ಆಗುವುದಿಲ್ಲ ಅಲ್ಲಿಯವರೆಗೆ ಮಾಯೆ ಒಂದಲ್ಲ ಒಂದು ಪೆಟ್ಟನ್ನು ಕೊಡುತ್ತಾ ಇರುವುದು. ತಂದೆಯ ಮಾತನ್ನು ಒಪ್ಪಲಿಲ್ಲವೆಂದರೆ ತಂದೆಗೆ ಅಗೌರವ ಮಾಡಿದ ಹಾಗೆ. ಮತ್ತೆಯೂ ಸಹ ತಂದೆ ಹೇಳುತ್ತಾರೆ, ಮಕ್ಕಳೇ ಸದಾ ಬದುಕಿರಿ, ಈ ಜ್ಞಾನ ಮಾರ್ಗದಲ್ಲಿ ನಡೆಯುತ್ತಾ ಇರಿ ಮತ್ತು ತಂದೆಯನ್ನು ನೆನಪು ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಿ. ಒಳ್ಳೆಯದು. ಮಧುರಾತ್ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಯಾರೇ ಉಲ್ಟಾ ಸುಲ್ಟಾ ಮಾತುಗಳನ್ನು ಹೇಳಿದರೆ ಕೇಳಿದರೂ ಕೇಳದಂತೆ ಇದ್ದು ಬಿಡಿ. ಕೆಟ್ಟದ್ದನ್ನು ನೋಡಬೇಡಿ, ಹೇಳಬೇಡಿ, ಕೇಳಬೇಡಿ, ಮಾಡಬೇಡಿ, ಯೋಚನೆಯೂ ಮಾಡಬೇಡಿ. ದುಃಖ, ಸುಖ, ಮಾನ, ಅಪಮಾನ ಎಲ್ಲವನ್ನೂ ಸಹನೆ ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ತಂದೆ ಏನು ತಿಳಿಸುತ್ತಿದ್ದಾರೆ ಅದನ್ನು ಎಂದಿಗೂ ಕೇಳಿದರೂ ಕೇಳದಂತೆ ಇದ್ದು ತಂದೆಗೆ ಅಗೌರವ ಮಾಡಬಾರದು. ಮಾಯೆಯ ಪೆಟ್ಟುಗಳಿಂದ ಸುರಕ್ಷಿತರಾಗಿರಲು ಅಶರೀರಿಯಾಗಿರುವ ಅಭ್ಯಾಸ ಅವಶ್ಯವಾಗಿ ಮಾಡಬೇಕು. ವರದಾನ, ತಂದೆಯ ಸಮಾನ ದಯಾಹೃದಯಿ ಆಗಿ ಎಲ್ಲರನ್ನೂ ಕ್ಷಮಿಸಿ ಸ್ನೇಹ ಕೊಡುವಂತಹ ಮಾಸ್ಟರ್ ದಾತರಾಗಿರಿ.
ವರದಾನದ ವಿಶ್ಲೇಷಣೆ. ಹೇಗೆ ತಂದೆಗೆ ದಯಾಹೃದಯಿ, ಮರ್ಸಿಫುಲ್ ಎಂದು ಹೇಳಲಾಗುವುದು, ಹಾಗೆಯೇ ತಾವು ಮಕ್ಕಳು ಸಹ ಮಾಸ್ಟರ್ ದಯಾಹೃದಯಿಗಳಾಗಿದ್ದೀರಾ. ಯಾರು ದಯಾಹೃದಯಿ ಇರುತ್ತಾರೆ ಅವರೇ ಕಲ್ಯಾಣವನ್ನು ಮಾಡಲು ಸಾಧ್ಯ. ಅಕಲ್ಯಾಣ ಮಾಡುವಂತಹವರನ್ನು ಕೂಡ ಕ್ಷಮಿಸಬಹುದು. ಅವರು ಮಾಸ್ಟರ್ ಸ್ನೇಹ ಸಾಗರ ಆಗಿರುತ್ತಾರೆ. ಅವರ ಬಳಿ ಸ್ನೇಹವಿಲ್ಲದೆ ಮತ್ತೇನೂ ಇರುವುದಿಲ್ಲ. ವರ್ತಮಾನ ಸಮಯದಲ್ಲಿ ಸಂಪತ್ತಿಗಿಂತಲೂ ಹೆಚ್ಚು ಸ್ನೇಹದ ಅವಶ್ಯಕತೆ ಇದೆ. ಆದ್ದರಿಂದ ಮಾಸ್ಟರ್ ದಾತರಾಗಿ ಎಲ್ಲರಿಗೂ ಸ್ನೇಹವನ್ನು ಕೊಡುತ್ತಾ ಹೋಗಿ. ಯಾರೂ ಬರೀ ಕೈಯಲ್ಲಿ, ಖಾಲಿ ಕೈಯಲ್ಲಿ ಹೋಗಬಾರದು. ಸ್ಲೋಗನ್: ತೀವ್ರ ಪುರುಷಾರ್ಥಿ ಆಗಲು ಬಯಸುವುದಾದರೆ ಎಲ್ಲಿ ಬಯಕೆ ಇರತ್ತೆ ಅಲ್ಲಿ ಮಾರ್ಗ ಸಿಕ್ಕಿಬಿಡುತ್ತದೆ. ಎಲ್ಲಿ ಬಯಕೆ ಇರತ್ತೆ ಅಲ್ಲಿ ಮಾರ್ಗ ಸಿಗತ್ತೆ. ಅದಕ್ಕೆ ತೀವ್ರ ಪುರುಷಾರ್ಥಿಯಾಗುವ ಇಚ್ಛೆಯನ್ನ ಇಟ್ಟುಕೊಳ್ಳಬೇಕು. ಇಂದಿನ ಅವ್ಯಕ್ತ ಇಶಾರೆ: ಈಗ ಮಾಸ್ಟರ್ ರಚಯಿತ ಆಗಿ ತಮ್ಮ ರಚನೆಗೆ ಶುಭ ಭಾವನೆಯಿಂದ ಮತ್ತು ಶುಭ ಚಿಂತಕರಾಗಿ ಬಿಕಾರಿಗಳಿಗೆ ಅವರ ಬೇಡಿಕೆಯ ಪ್ರಮಾಣ ಸಂತುಷ್ಟಪಡಿಸಿರಿ. ಅಂದರೆ ಸುಖ ಬೇಕು, ಶಾಂತಿ ಬೇಕು, ನೆಮ್ಮದಿ ಬೇಕು ಅಂತ ಏನು ಬೇಡ್ತಿದ್ದಾರೆ ಅವರ ಬೇಡಿಕೆಯ ಅನುಗುಣವಾಗಿ ಅವರನ್ನು ಸಂತುಷ್ಟಪಡಿಸಿ. ಯಾರಿಗೆ ಶಾಂತಿ ಬೇಕೋ ಅವ್ರಿಗೆ ಶಾಂತಿ ಕೊಡಬೇಕು, ಯಾರಿಗೆ ಸುಖ ಬೇಕೋ ನೆಮ್ಮದಿ ಬೇಕೋ ಅವರಿಗೆ ಅದನ್ನು ಕೊಡಬೇಕು. ಆ ರೀತಿ ಅವರ ಇಚ್ಛೆಯ ಅನುಗುಣವಾಗಿ ಅವರನ್ನು ಸಂತುಷ್ಟಪಡಿಸಿ. ಈಗ ಮಹಾದಾನಿ ಮತ್ತು ವರದಾನಿಯಾಗಿ ಆಗ ಸರ್ವರನ್ನು ಸಂತುಷ್ಟಪಡಿಸಬಹುದು. ಯಾರು ವರದಾನಿ ಮೂರ್ತಿಯಾಗಿರುತ್ತಾರೆ ಅವರು ಸ್ವಯಂ ಸ್ವರೂಪರಾಗಿ ಬೇರೆಯವರಿಗೂ ಕೊಡುವಂತಹ ದಾತರಾಗುತ್ತಾರೆ. ವಿಶೇಷ ಗಮನ ಕೊಡಬೇಕು. ಸದಾ ಸ್ವಯಂ ಮತ್ತು ಸರ್ವರಿಂದ ಸಂತುಷ್ಟರಾಗಿ ಇರಲೇಬೇಕು. ಆಗಲೇ ಅನೇಕ ಆತ್ಮರಿಗೆ ಇಷ್ಟ ದೇವ ಅಥವಾ ಇಷ್ಟ ದೇವಿಯಾಗಲು ಸಾಧ್ಯ, ಅಥವಾ ಅಷ್ಟ ದೇವತೆಗಳಲ್ಲಿ ಬರಬಹುದು. ಓಂ ಶಾಂತಿ.